ಇವತ್ತಿಗೆ ಎಷ್ಟು ದಿನಗಳು ಆಗಿದೆಯೋ? ಹಾಗೊಬ್ಬ ಅಪರಿಚಿತ ಹೆಂಗಸು ಬಂದು ಅಂಗಳದಲ್ಲಿದ್ದ ಕಪ್ಪು ಬೆಕ್ಕನ್ನು ಒಂದು ಮಾತು ಕೇಳದೆ ಎತ್ತುಕೊಂಡು ಹೋಗಿ ಎಷ್ಟು ದಿನಗಳಾದವು ಎಂದು ಕೇಳಿದ್ದಕ್ಕೆ ಬುಡಕಟ್ಟು ಹೆಂಗಸು ತನಗೆ ನೆನಪಿಲ್ಲವೆಂದು ಅಡ್ಡಡ್ಡ ತಲೆಯಾಡಿಸಿದ್ಲು. ಆ ಜನಕ್ಕೆ ಸಮಯದ ಅಳತೆಯೇ ಗೊತ್ತಿಲ್ಲ. ಅವತ್ತು ರಾತ್ರಿ ಅರ್ಧ ದೇಹದ ಚಂದಿರ ತನ್ನ ಮನೆಯ ಎದುರಿನ ಬೂರುಗದ ಮರದ ಕೊಂಬೆಗಳ ಮರೆಯಲ್ಲಿದ್ದ ಎಂಬ ವಿಚಿತ್ರವಾದದ್ದೊಂದು ಉತ್ತರ ನೀಡಿದ್ದಳು. ಅರ್ಧ ದೇಹವೆಂದರೆ ಚಂದಿರನಿಗೆ ಎಷ್ಟು ವಯಸ್ಸಾಗಿರಬಹುದು? ಹುಣ್ಣಿಮೆಗೆ ಎಷ್ಟು ದಿನಕ್ಕೆ ಮುಂಚೆ? ಅಗ್ನಿನಾಥ ಒಂದೇ ಸಮನೆ ಯೋಚನೆ ಮಾಡ್ತಾ ಇದ್ದ. ಕಾತ್ಯಾಯಿನಿ ಒಣಗಿದ ಪುಳ್ಳೆಗಳನ್ನ ಆರಿಸಿ ತಂದು ಹಾಳು ಮಂಟಪದಲ್ಲಿ ಅಗ್ನಿ ಸ್ಥಾಪನೆ ಮಾಡಿದ್ದಳು. ಮಲಗುವ ಮುನ್ನ ಚಿಕ್ಕದೊಂದು ಕಪಾಲ ನೃತ್ಯ, ಸೂರ್ಯ ವಿದಾಯದ ಕೊನೆಯ ಶ್ಲೋಕ, ಅಪರಿಚಿತ ಜಾಗೆಯಲ್ಲಿ ಮಲಗಬೇಕಾದಾಗ ಕಟ್ಟಿಕೊಳ್ಳುವ ಅಷ್ಟದಿಗ್ಬಂಧನ, ಎರಡು ಬೊಗಸೆಯಷ್ಟು ಸೋಮರಸದ ಸೇವನೆ, ಇಷ್ಟಾದರೂ ಒಬ್ಬ ಅಘೋರಿಗೆ ಆಗಲೇಬೇಕು. ಅದೆಲ್ಲಕ್ಕೂ ಕಾತ್ಯಾಯಿನಿ ವ್ಯವಸ್ಥೆ ಮಾಡಿದ್ದಳು. ಯಾಂತ್ರಿಕವಾಗಿ ಎಲ್ಲವನ್ನೂ ಮಾಡಿ ಮುಗಿಸಿದ ಅಗ್ನಿನಾಥ. ಅವನು ಗೌರಿ ವಿಹಾರದಿಂದ ಹೊರಕ್ಕೆ ಹೆಜ್ಜೆ ಇಟ್ಟಾಗಿನಿಂದ ಒಂದೇ ಒಂದು ಸಲಕ್ಕೂ ತನ್ನೊಂದಿಗೆ ಮೈಥುನ ಮುದ್ರೆಯಲ್ಲಿ ತೊಡಗುವ ಅತಿ ಸಣ್ಣ ವಾಂಛೆಯನ್ನು ಹೊರಗೆಡವಿಲ್ಲ ಎಂಬುದು ಕಾತ್ಯಾಯಿನಿಯ ಗಮನಕ್ಕೆ ಬಂದಿತ್ತು. ಅದಕ್ಕಾಗಿ ಒತ್ತಾಯಿಸೋದು ಪರಮ ಮೂರ್ಖತನದ ಕೆಲಸವಾದೀತು ಎಂಬುದು ಕೂಡ ಅವಳಿಗೆ ಗೊತ್ತಿತ್ತು. ಅಘೋರಿಗಳಲ್ಲಿ ಒತ್ತಾಯದ ಸಂಭೋಗ ನಿಷಿದ್ಧ. ಹೆಣ್ಣು ಕೂಡ ಗಂಡನ್ನ ಒತ್ತಾಯಿಸಕೂಡದು. ಆದರೆ ಹೀಗೆ ಕಾರ್ಯನಿಮಿತ್ತ ಪರಿವ್ರಾಜಕರಂತೆ ಅಲೆಯುವಾಗ, ಹೀಗೆ ಅನಿರೀಕ್ಷಿತವಾಗಿ ನಿರ್ಜನ ತಂಗುದಾಣವೊಂದರಲ್ಲಿ ತಂಗುವಂತಹ ಸಂದರ್ಭ ಉಂಟಾದಾಗ ಶಿಷ್ಯರು ಅಘೋರ ಗುರುವಿನ ಕಡೆಗೆ ಹೊಸದೊಂದು ವಿದ್ಯೆ ಕರುಣಿಸು ಎಂಬಂತೆ ಆಸೆಯಿಂದ ನೋಡುತ್ತಾರೆ ಮತ್ತು ಗುರುವು ಅಕ್ಕರೆಯಿಂದಲೇ ಅದನ್ನ ಕಲಿಸಿಕೊಡುತ್ತಾನೆ. ಅವತ್ತು ರಾತ್ರಿ ಅಗ್ನಿನಾಥನನ್ನ ಅನುನಯಿಸುವ ದನಿಯಲ್ಲಿ ಕಾತ್ಯಾಯಿನಿ ಕೇಳಿಕೊಂಡದ್ದು ಅದನ್ನೇ. ಅಗ್ನಿಬಂಧು, ಹಿಮಬೆಟ್ಟದ ತಪ್ಪಲಿನ ನೀರವತೆ ಮುರಿಯುತ್ತಾ ಮಾತನಾಡಿದ್ಲು ಕಾತ್ಯಾಯಿನಿ. ಹೇಳು. ಅಗ್ನಿನಾಥ ಮಲಗಿದ್ದಲ್ಲೇ ಕೇಳಿದ. ನನಗೆ ವರ್ಣವಿದ್ಯೆ ಕಲಿಸಲಾರೆಯಾ? ಫಕ್ಕನೆ ಎದ್ದು ಪದ್ಮಾಸನದಲ್ಲಿ ಕುಳಿತುಕೊಂಡ ಅಗ್ನಿನಾಥ. ವರ್ಣವಿದ್ಯೆಯ ಹೆಸರು ಕೇಳ್ತಾ ಇದ್ದಂತೆಯೇ ಅವನ ಮಸ್ತಿಷ್ಕದಲ್ಲಿ ಚಿದ್ರಿಯ ಪುಟ್ಟ ಗುಡಿಸಲಿನಲ್ಲಿ ತಾನು ಹೊದ್ದು ಕುಳಿತ ಬಿದಿರು ಬುಟ್ಟಿಯ ಮೇಲೆ ಅಂಗೈಯಗಲದ ಹೆಡೆಯನ್ನ ಸುತ್ತಿಗೆಯಂತೆ ಬಲವಾಗಿ ಬಾರಿಸುತ್ತಾ ಗಂಟೆಗಟ್ಟಲೆ ರಾತ್ರಿಯಿಡೀ ತನ್ನೊಂದಿಗೆ ಕಾದಾಡಿದ ಕಪ್ಪು ಸರ್ಪ ನೆನಪಾಯಿತು. ಅದರ ನಿಶ್ಚಲ ಕಣ್ಣು ನೆನಪಾದವು. ಕದಲುವ ನಾಲ್ಗೆ, ನೆಲಕ್ಕೆ ಆಕ್ರೋಶದಿಂದ ಗಟ್ಟಿಸುವ ಬಾಲ, ಆ ಗುಡಿಸಲಿನಲ್ಲಿದ್ದ ಸರ್ಪಗಂಧವೆಂಬ ಅಸಹ್ಯಕರ ಕಮಟು ವಾಸನೆ ಎಲ್ಲವೂ ನೆನಪಾದವು.
ಅವತ್ತು ತನ್ನ ನೆರವಿಗೆ ವರ್ಣವಿದ್ಯೆಯೊಂದು ಬಾರದೆ ಹೋಗಿದ್ದಿದ್ರೆ ಅವತ್ತೇ ತಾನು ಚಿದ್ರಿಯ ಗುಡಿಸಲಲ್ಲಿ ಕೊರಡಾಗಿ ಮಲಗಬೇಕಾಗಿತ್ತು. ಎಂಥ ಅಪರೂಪದ ವಿದ್ಯೆಯದು! ಮನುಷ್ಯ ಸಂಕುಲಕ್ಕೆ ಅಘೋರ ಪರಂಪರೆಯ ಗುರುಗಳು ವರದಾನವಾಗಿ ಕೊಟ್ಟು ಹೋದ ಮಹಾವಿದ್ಯೆ. ಅದನ್ನು ಅಘೋರಿಗಳಲ್ಲದವರ್ಯಾರೂ ಕಲಿಯಲಾರರು. ಕುಳಿತ ಜಾಗದಲ್ಲಿ ತನ್ನ ತೇಜೋವಂತ ಕಣ್ಣುಗಳ ಮೂಲಕ ಏನೇನೂ ಇಲ್ಲದ ಶೂನ್ಯದಲ್ಲಿ, ಕಾರ್ಗತ್ತಲಲ್ಲಿ ಇದ್ದಕ್ಕಿದ್ದಂತೆ ಒಂದು ವಿಲಕ್ಷಣ ಬಣ್ಣದ ಪ್ರಖರ ಬೆಳಕಿನ ಗೋಳವನ್ನ ಸೃಷ್ಟಿಸಿಬಿಡುವ ಅಪರೂಪದ ವಿದ್ಯೆ. ಕತ್ತಲ ರಾತ್ರಿಯಲ್ಲಿ ಅಂಥದ್ದೊಂದು ಬೆಳಕಿನ ಉಂಡೆ ಸೃಷ್ಟಿಸಿ ಎದುರಾಳಿಯ ಮೇಲಕ್ಕೆ ಎಸೆದರೆ ಅದು ಹೆಬ್ಬುಲಿಯೇ ಆದರೂ ಬೆಚ್ಚಿ ಬೀಳುತ್ತೆ. ನಿಮಗೆ ಗೊತ್ತಿರಲಿಕ್ಕಿಲ್ಲ, ಮನುಷ್ಯನನ್ನಾಗಲಿ ಪಶುಪಕ್ಷಿಗಳನ್ನಾಗಲಿ ಬೆಳಕು ಹೆದರಿಸಿದಷ್ಟು ತೀವ್ರವಾಗಿ ಕತ್ತಲು ಹೆದರಿಸಲಾರದು. ಮೊದಲನೆಯ ಬೆಳಕಿನ ಉಂಡೆ ಮೈಮೇಲೆ ಬೀಳ್ತಾ ಇದ್ದಂತೆಯೇ ಚಿದ್ರಿಯ ಗುಡಿಸಲಿನ ಕಾಳಿಂಗ ಸರ್ಪ ಹೆಡೆಗೆ ಏಟು ಬಿತ್ತೇನೋ ಎಂಬಂತೆ ಕನಲಿತ್ತು. ಬೆಳಕ ಗೋಳವನ್ನ ಹಿಡಿಯಲು ಹವಣಿಸಿತ್ತು. ಅದರ ಅಪ್ಪಳಿಕೆಗೆ ತತ್ತರಿಸಿತ್ತು. ಅದು ಕದಲುವ ವೇಗಕ್ಕೆ ಗಾಬರಿಯಾಗಿತ್ತು. ಹಾಗೆ ಅದು ಮೊದಲ ಬೆಳಕಿನ ಉಂಡೆಯ ಬೆನ್ನತ್ತಿ ಕಂಗಾಲಾಗುತ್ತಿರುವಾಗಲೇ ಅಗ್ನಿನಾಥ ಇನ್ನೊಂದು ವರ್ಣಗೋಳ ಸೃಷ್ಟಿಸಿ ಅದರ ಮೇಲಕ್ಕೆ ಎಸೆದಿದ್ದ. ಬೆನ್ನ ಹಿಂದೆಯೇ ಮತ್ತೊಂದು. ಇಡೀ ಗುಡಿಸಲು ಅವನು ಸೃಷ್ಟಿಸಿದ ಬೆಳಕ ಚೆಂಡುಗಳಿಂದ ತುಂಬಿ ಹೋಗಿ ಕಾಳಿಂಗದಂಥ ಕಾಳಿಂಗ ಸರ್ಪವನ್ನೇ ಧೃತಿಗೆಡಿಸಿ ಗುಡಿಸಲಿನಿಂದ ಆಚೆಗೆ ಓಡಿಸ್ಬಿಡ್ತು. ಅದನ್ನೇ ಅದನ್ನೇ ತನಗೆ ಕಲಿಸು ಎನ್ನುತ್ತಿದ್ದಾಳೆ ಕಾತ್ಯಾಯಿನಿ. ಕಲಿಸಿದ್ರೆ ತಪ್ಪೇನಿಲ್ಲ, ಏನೇ ಆದರೂ ಕಾತ್ಯಾಯಿನಿಗೆ ತಾನು ಗುರುಬಂಧು, ಕಲಿಸಲು ಅಭ್ಯಂತರಗಳಿಲ್ಲ. ಕಾತ್ಯಾಯಿನಿ ಎಂಬ ಹುಡುಗಿ ಗೌರಿ ವಿಹಾರದ ಗರಿಕೆ ಹುಲ್ಲಿನ ಮಧ್ಯದಲ್ಲೇ ಆಡಿ ಬೆಳೆದವಳು. ಕಲಿಸಿದ್ರೆ ಎಂಥ ವಿದ್ಯೆಯನ್ನಾದರೂ ಕ್ಷಣಾರ್ಧದಲ್ಲಿ ಕಲಿಯಬಲ್ಲಳು. ಆದರೆ ಇನ್ನೂ ಪಕ್ವಗೊಂಡಿರದ ಮನಸ್ಸು ಅವಳದು. ಮಧ್ಯದಲ್ಲಿ, ಮೈಥುನದಲ್ಲಿ ಅವಶ್ಯಕತೆಗಿಂತ ಜಾಸ್ತಿ ಮೈಮರೆತು ಬಿಡ್ತಾಳೆ. ಏಕಾಗ್ರತೆಯದ್ದೇ ಕೊರತೆ. ಮನಸ್ಸು ಸ್ವಲ್ಪ ಚಂಚಲವಾದರೂ ವರ್ಣವಿದ್ಯಾ ಪ್ರಯೋಗ ಫಲ ನೀಡೋದಿಲ್ಲ. ಅದರಲ್ಲೂ ಮೊದಲನೆಯ ಬೆಳಕ ಗೋಳ ಸೃಷ್ಟಿ ಮಾಡಿದ ನಂತರ ಎರಡನೆಯ ಗೋಳ ಸೃಷ್ಟಿ ಮಾಡದೆ ಹೋದರೆ ಆ ಕತ್ತಲ ಯುದ್ಧವೇ ವಿಫಲವಾಗಿ ಹೋದೀತು. ಬಂದೂಕಿನಲ್ಲಿನ ಗುಂಡುಗಳನ್ನ ಒಂದಾದ ಮೇಲೊಂದರಂತೆ ಹೆಬ್ಬುಲಿಯ ಕಡೆಗೆ ಹಾರಿಸಲೇಬೇಕು. ಕೆಣಕಿದ ನಂತರ ಗುಂಡು ಹಾರಿಸದಿದ್ದರೆ ಬೇಟೆಗಾರನಿಗೆ ಮುಳುವು. ಈ ಹುಡುಗಿಗೆ ಅಷ್ಟೊಂದು ಶ್ರದ್ಧೆ ಇದೆಯಾ? ಒಂದು ರಾತ್ರಿಯಲ್ಲಿ ಕಲಿಯಬಹುದಾದ ವಿದ್ಯೆ ಅಲ್ಲ, ಒಂಬತ್ತು ರಾತ್ರಿ ಕಲಿಯಬೇಕು. ಅನುಮಾನವೇಕೆ ಅಗ್ನಿಬಂಧು? ನಿನ್ನ ಆಶೀರ್ವಾದ ಒಂದಿರ್ಲಿ. ಕಾತ್ಯಾಯಿನಿ ಖಾರವಾದ ದನಿಯಲ್ಲಿ ಮಾತನಾಡಿದ್ಲು. ಆಮೇಲೆ ಅಗ್ನಿನಾಥ ಯೋಚನೆ ಮಾಡೋದನ್ನ ನಿಲ್ಲಿಸ್ದ. ಪೂರ್ತಿ ನಗ್ನಳಾಗಿದ್ದ ಕಾತ್ಯಾಯಿನಿಯನ್ನ ಪದ್ಮಾಸನದ ಭಂಗಿಯಲ್ಲಿ ಎದುರಿಗೆ ಕೂರಿಸ್ಕೊಂಡು ಅತ್ಯಂತ ಶಾಸ್ತ್ರೀಯವಾಗಿ ವರ್ಣವಿದ್ಯಾ ಮಂತ್ರವನ್ನ ಬೋಧನೆ ಮಾಡ್ತಾ ಇದ್ದ. ಹಳ್ಳಿಯ ಹೊರವಲಯದ ಪಾಳು ಮಂಟಪದಲ್ಲಿ ಅವರಿಬ್ಬರು ಹಾಗೆ ಮಂತ್ರಪಠಣ ಮಾಡುತ್ತಿದ್ದರೆ ಕಾತ್ಯಾಯಿನಿಯ ಕಣ್ಣುಗಳಲ್ಲಿ ಎಂಥದ್ದೋ ಓಜಸ್ಸು ಫಳಫಳಿಸ್ತಾ ಇತ್ತು.
ಇದೇ ಶ್ರದ್ಧೆ ಇವಳಲ್ಲಿ ಒಂಬತ್ತನೆಯ ದಿನದ ತನಕ ಉಳಿದ್ರೆ ಈ ಜಗತ್ತಿನಲ್ಲಿ ವರ್ಣವಿದ್ಯೆ ಬಲ್ಲ ಮೂರೇ ಮೂರು ಜನರ ಪೈಕಿ ಇವಳು ಮೂರನೆಯವಳಾಗ್ತಾಳೆ. ಮೊದಲನೆಯವರು ಪರಮಗುರು ಕಪಾಲನಾಥರು. ಒಂಬತ್ತನೇ ದಿವಸಕ್ಕೆ ಮುಂಚೆಯೇ ಶ್ರದ್ಧೆ ಕುಸಿದರೆ ಈ ಹುಡುಗಿ ಹಿಮಪರ್ವತದ ತಪ್ಪಲಿನಿಂದ ಜೀವಂತವಾಗಿ ಹಿಂತಿರುಗಲಾರಳು ಅಂದುಕೊಂಡ ಅಗ್ನಿನಾಥ. ಪಿಶಾಚ ಗಣವೊಂದು ಕೇಕೆ ಹಾಕಿ ಹೂಂಕರಿಸಿತು. ಅಂದುಕೊಂಡಷ್ಟೇ ವೇಗದಲ್ಲಿ ಎಲ್ಲಿಯೂ ಶ್ರದ್ಧೆ ಸಡಿಲವಾಗದೆ ವರ್ಣವಿದ್ಯೆಯನ್ನ ಆ ಒಂಬತ್ತು ದಿನಗಳಲ್ಲಿ ಪಾಂಗಿತವಾಗಿಯೇ ಕಲಿತಳು ಕಾತ್ಯಾಯಿನಿ. ಒಂಬತ್ತನೆಯ ರಾತ್ರಿ ಅವಳು ಹಿಮಪರ್ವತದ ತಪ್ಪಲಿನ ಆ ಕತ್ತಲ ಮಂಟಪದಲ್ಲಿ ನಟ್ಟ ನಡು ಮಧ್ಯೆ ಅಗ್ನಿನಾಥನನ್ನ ಕೂರಿಸಿ ಮೊದಲು ಅಘೋರ ನಿಯಮದಂತೆ ಅವನ ಸುತ್ತ ಒಂದು ಕಪಾಲ ನೃತ್ಯ ಮಾಡಿದಳು. ಆಮೇಲೆ ಅವನ ಎರಡೂ ಪಾದಗಳಿಗೆ ಹಣೆ ಹಚ್ಚಿ ನಮಸ್ಕಾರ ಮಾಡಿದ್ಲು. ಈ ಹುಡುಗಿಗೆ ತಾನು ಎಲ್ಲವನ್ನೂ ಕೊಡಬಲ್ಲ, ಅವಳು ಕೇಳಿದ ಪ್ರತಿ ವಿದ್ಯೆಯನ್ನೂ ಕರುಣಿಸಬಲ್ಲ. ಆದರೆ ಏನುಪಯೋಗ? ಕಾತ್ಯಾಯಿನಿ ಎಂಬ ಈ ಕಾಡು ಕುಸುಮಕ್ಕೆ ತಾನು ಆಯುಷ್ಯವನ್ನು ಮಾತ್ರ ಸುರಿಯಲಾರ. ಹುಡುಗಿ ಅಲ್ಪಾಯುಷಿ. ಅವಳಿಗೆ ಅಸಮಾಧಾನವಾಗದಿರಲೆಂದೇ ಈ ಒಂಬತ್ತು ದಿನ ಬೆಟ್ಟದ ತಪ್ಪಲಲ್ಲಿ ಕುಳಿತು ತಾನು ವರ್ಣವಿದ್ಯೆ ಕಲಿಸಿದ್ದು. ಅವಳು ಚೆನ್ನಾಗಿಯೇ ಕಲಿತಿದ್ದಾಳೆ. ಆದರೆ ಪ್ರಯೋಗದಲ್ಲಿ ಚಿಕ್ಕದೊಂದು ಎಡವಟ್ಟು ಮಾಡಿಕೊಂಡ್ರೂ ಕಾತ್ಯಾಯಿನಿಯ ಪಾಲಿಗೆ ಅದು ಕೊನೆಯ ಕ್ಷಣವಾಗುತ್ತೆ. ಒಂಬತ್ತನೆಯ ರಾತ್ರಿ ಕಾತ್ಯಾಯಿನಿಯನ್ನ ಕೂರಿಸಿಕೊಂಡು ವರ್ಣವಿದ್ಯಾ ಪ್ರಯೋಗದ ಅಸಲಿ ಬಳಕೆಯ ಕುರಿತು, ಅದರಲ್ಲೂ ಮೊದಲನೆಯ ಬೆಳಕಿನ ಗೋಳ ಸೃಷ್ಟಿಯಾದ ಮೇಲೆ ನಿರ್ದಿಷ್ಟ ಸಮಯಕ್ಕೆ ಸರಿಯಾಗಿ ಎರಡನೆಯ ಗೋಳ ಸೃಷ್ಟಿಸುವುದರ ಕುರಿತು ಸಾಧ್ಯಂತವಾಗಿ ವಿವರಿಸಿ ಸಾಕಷ್ಟು ಎಚ್ಚರಿಕೆಯ ಮಾತುಗಳನ್ನ ಆಡಿದ್ದ ಅಗ್ನಿನಾಥ. ಅವತ್ತು ರಾತ್ರಿಯ ದಟ್ಟ ಬೆಳದಿಂಗಳಿನಲ್ಲಿ ಹೆಗಲ ಮೇಲಿನ ಕಡುಗಪ್ಪು ಕೂದಲನ್ನ ನಿರ್ಲಕ್ಷ್ಯದಿಂದ ಹಿಂದಕ್ಕೆ ತಳ್ಳಿಕೊಂಡು ಸ್ಫಟಿಕದಷ್ಟು ಶುಭ್ರವಾಗಿ ನಕ್ಕಿದ್ದಳು ಕಾತ್ಯಾಯಿನಿ. ಅದೇಕೋ ಅಗ್ನಿನಾಥನ ಹೃದಯಾಂತರಾಳದಲ್ಲೆಲ್ಲೋ ನಿಹಾರಿಕಾಳದ್ದೊಂದು ಅಸ್ಪಷ್ಟ ಚಿತ್ರ ಮೂಡಿ ಮರೆಯಾಯಿತು. ಅವನಿಗೆ ಗೊತ್ತು, ನೆನಪುಗಳಿಗೆ ಇದು ಸಮಯವಲ್ಲ. ಚಿದ್ರಿಯ ಮಾಟಗಾತಿ ತೇಜಮ್ಮ ರಾತ್ರೋರಾತ್ರಿ ಸರ್ವಶಕ್ತಳಾದ ಭೈರವಿಯಾಗಿ ಪರಿವರ್ತಿತಗೊಳ್ಳಲು ಉಳಿದಿರೋದು ಇನ್ನು ಹತ್ತೇ ದಿನ. ಅವತ್ತಿಗೆ ಅವಳ ಮಂಡಲದ ಪೂಜೆ ಮುಗಿಯುತ್ತೆ. ಅವಳು ಹಿಮಪರ್ವತದ ಯಾವ ತುತ್ತ ತುದಿಯಲ್ಲಿದ್ದರೂ ಅವಳೆದುರು ಕ್ಷುದ್ರ ಜಗತ್ತಿನ ಸಮಸ್ತ ಶಕ್ತಿಗಳೂ ಹಾಜರಾಗುತ್ತವೆ. ತಮ್ಮೊಳಗಿನ ಶಕ್ತಿಯನ್ನ ಅವಳಿಗೆ ಧಾರೆ ಎರೆಯುತ್ತವೆ. ಆಮೇಲೆ ತೇಜಮ್ಮನನ್ನ ಇಡೀ ಜಗತ್ತು ಭೈರವಿಯನ್ನಾಗಿ ಗುರುತಿಸುತ್ತದೆ. ಎಂಥ ಅಘೋರಿಯನ್ನು ಪಳಗಿಸಿ ಆಳಬಲ್ಲ ಕ್ಷುದ್ರ ಯಜಮಾನತಿಯಾಗಿ ಬೆಳೆದು ಬಿಡ್ತಾಳೆ ತೇಜಮ್ಮ. ಅವಳಿಗೆ ಭೈರವಿ ಸ್ವರೂಪ ಬಂದ ಮರುಗಳಿಗೆಯಲ್ಲೇ ಅಲ್ಲಿ ಕ್ಷೀರಹುಣಸೆಯ ಹದಿನಾರು ಅಂಕಣದ ಮನೆಯಲ್ಲಿ ಆಟವಾಡಿಕೊಂಡಿರುವ ಪುಟ್ಟ ಹುಡುಗಿ ಇನಿ ಸಾಕ್ಷಾತ್ತು ಕಾಳಸರ್ಪದಷ್ಟು ಅಪಾಯಕಾರಿ ಆಗಿಬಿಡ್ತಾಳೆ. ಬೆಂಗಳೂರಿನ ಲಕ್ಷ್ಮಣಪುರಿಯಲ್ಲಿ ಹುತ್ತದ ಮನೆಗೆ ಕಾವಲಿಗೆ ಕುಳಿತಿರುವ ಕುರೂಪಿ ಗಣ್ಣಿನ ಸಮಧನಿ ಎಂಬ ಹೆಂಗಸು ಮೃತ್ಯು ಸದೃಶಳಾಗಿ ಬಿಡುತ್ತಾಳೆ. ತನ್ನ ಜಗತ್ತಿನ ಸರ್ವನಾಶಕ್ಕೆ ಅಷ್ಟು ಸಾಕು. ಆಮೇಲೆ ತಾನು, ಕಾತ್ಯಾಯಿನಿ, ನಿಹಾರಿಕಾ, ಬಾಬಾ ಇಸ್ಮಾಯಿಲ್, ಊಹು, ಯಾರೂ ಉಳಿಯೋದಿಲ್ಲ. ಖುದ್ದು ಅಘೋರ ಲೋಕದ ಪರಮಗುರು ಕಪಾಲನಾಥರು ಈ ಚಿದ್ರಿಯ ನೀಚ ಸುಳಿಯ ಹೆಂಗಸಿನ ಮುಂದೆ ಕೈ ಚೆಲ್ಲಿ ಶರಣಾಗತರಾಗಬೇಕಾದೀತು. ಅದಕ್ಕೆ ಅವಕಾಶ ಕೊಡಕೂಡದು. ತನಗಿನ್ನೂ ಹತ್ತು ಹಗಲು ಒಂಬತ್ತು ರಾತ್ರಿಗಳ ಸಮಯವಿದೆ. ಅಷ್ಟರೊಳಗಾಗಿ ತೇಜಮ್ಮನ ಭೈರವಿ ದೀಕ್ಷೆ ಭಿನ್ನಗೊಳಿಸಬೇಕು. ಅದಕ್ಕೆ ಮೊದಲು ಅವಳು ಮಾಡಿಕೊಂಡಿರುವ ಸಿದ್ಧತೆಗಳ ಪೈಕಿ ಅತ್ಯಂತ ಮುಖ್ಯವಾದ ಆ ಕಡುಗೆಪ್ಪು ಬೆಕ್ಕು ನೆತ್ತರು ಕಾರಿಕೊಂಡು ನೆಲಕ್ಕೆ ಮಲಗುವಂತೆ ಮಾಡಬೇಕು ಮತ್ತು ಇನ್ನೆರಡು ರಾತ್ರಿ ಕಳೆಯೋದ್ರೊಳಗಾಗಿ ಮಾಡಬೇಕು. ಹಾಗಂದುಕೊಂಡವನೇ ಅಗ್ನಿನಾಥ ತನ್ನ ತರ್ಜನಿ ಬೆರಳಿಗೆ ದರ್ಭೆಯದ್ದೊಂದು ಉಂಗುರ ಸುತ್ತಕೊಂಡು ಕಾತ್ಯಾಯಿನಿಗೆ ಕಣ್ಣಲ್ಲೇ ಸನ್ನೆ ಮಾಡಿ ಅಘೋರ ಸಂಪ್ರದಾಯದಲ್ಲಿ ಅತಿ ಹೆಚ್ಚು ಬಳಕೆಯಲ್ಲಿರುವ ಅಪ್ರತ್ಯಕ್ಷ ಹತ್ಯಾವಿದ್ಯೆಯ ಪ್ರಯೋಗವನ್ನ ಆರಂಭ ಮಾಡ್ದ. ಅಘೋರ ತಾಂತ್ರಿಕನೊಬ್ಬನ ವಿಲಕ್ಷಣ ತಾಕತ್ತಿರೋದೇ ಈ ಪ್ರಯೋಗದಲ್ಲಿ. ಆತನಿಗೆ ಯಾವುದೂ ಕಾಣಿಸಬೇಕಿಲ್ಲ, ತನ್ನ ಎದುರಾಳಿ ಇರುವ ಜಾಗ ಗೊತ್ತಿರಬೇಕಿಲ್ಲ, ಎದುರಾಳಿಯ ಕೂದಲು, ಉಗುರು, ವೀರ್ಯ, ಬಟ್ಟೆ ಯಾವುದೂ ಬೇಕಿಲ್ಲ. ಅವನ ಸಂಕಲ್ಪಕ್ಕಿರುವ ಶಕ್ತಿಯೇ ಅಂತಹದ್ದು. ಒಂದೇ ಒಂದು ಚಿಕ್ಕ ಸಾಧನವೂ ಇಲ್ಲದೆ ಕೇವಲ ಮಂತ್ರೋಚ್ಚಾರಣೆಯ ನೆರವಿನಿಂದ ಆತ ಎದುರಾಳಿಯನ್ನ ಕೊಂದು ಬಿಡಬಲ್ಲ. ಆ ಸಾವು ಕೂಡ ಸಾಮಾನ್ಯವಾದದ್ದಲ್ಲ. ನೋಡುವವರ ಎದೆ ನಡುಗಿ ಧರೆಗಿಳಿದು ಹೋಗುವಷ್ಟು ಭಯಾನಕವಾಗಿ ಕರಣೆ ಕರಣೆಯಾಗಿ ರಕ್ತ ಕಾರ್ಕೊಂಡು ನೆಲಕ್ಕೆ ಬಿದ್ದು ಸತ್ತು ಬಿಡುವಂತಹ ಒಂದು ಷರತ್ತು. ಅಂತಹ ಅಪ್ರತ್ಯಕ್ಷ ಹತ್ಯಾ ಪ್ರಯೋಗಕ್ಕೆ ಈಡಾಗುವ ಮನುಷ್ಯ ಅಥವಾ ಪ್ರಾಣಿ ತನ್ನ ದೇಹದ ಯಾವುದೇ ಭಾಗದಲ್ಲೂ ಒಂದೇ ಒಂದು ತುಂಡು ತಾಮ್ರವನ್ನ ಧರಿಸಿರಬಾರದು. ಚಿಕ್ಕದ್ದೊಂದು ತಾಮ್ರದ ಉಂಗುರ ಧರಿಸಿದ್ರೂ ಸಾಕು, ಅಘೋರನು ಮಾಡಿದ ಇಡೀ ಹತ್ಯಾ ಪ್ರಯೋಗ ವಿಫಲವಾಗಿ ಬಿಡುತ್ತೆ. ಈ ತಂತ್ರ ರಹಸ್ಯ ಗೊತ್ತಿರುವವರು ಬಹಳ ಜನರಿಲ್ಲ. ಆದರೆ ಗೊತ್ತು ಮಾಡಿಕೊಂಡ ಎಂಥ ಸಂದರ್ಭದಲ್ಲೂ ಮೆರೆಯದೆ ಮೈಮೇಲೆ ತಾಮ್ರ ಧರಿಸಿಕೊಂಡಿರುತ್ತಾರೆ. ಎಂಥ ಶ್ರೀಮಂತರಾದರೂ ಕೈಗೊಂದು ತಾಮ್ರದ ಬಳೆಯೋ ಉಂಗುರವೋ ಹಾಕಿಕೊಂಡಿರ್ತಾರೆ. ತೇಜಮ್ಮನಂತಹ ನುರಿತ ವಾಮವಿದ್ಯಾ ಪಾರಂಗತರು ತಾಮ್ರದ ತುಣುಕನ್ನ ದೇಹದೊಳಕ್ಕೆ ನುಗ್ಗಿಸಿ ಸ್ಥಿರಗೊಳಿಸಿಕೊಂಡು ಬಿಟ್ಟಿರ್ತಾರೆ. ಹಿಮಪರ್ವತದ ಯಾವುದೋ ತುದಿಯಲ್ಲಿರುವ ತೇಜಮ್ಮನ ಮೇಲೆ ಈ ಅಪ್ರತ್ಯಕ್ಷ ಹತ್ಯಾ ಪ್ರಯೋಗ ಯಾವ ಕಾರಣಕ್ಕೂ ಕೆಲಸ ಮಾಡಲಾರದು ಎಂಬುದು ಅಗ್ನಿನಾಥನಿಗೆ ಚೆನ್ನಾಗಿ ಗೊತ್ತಿತ್ತು. ಆದರೆ ಬೆಕ್ಕು ನುರಿತ ನಿಸ್ಸೀಮ ಮಾಟಗಾತಿ ಅದಕ್ಕೂ ತಾಮ್ರ ತೊಡಗಿಸಿರಲಾರಳು ಎಂದು ಭಾವಿಸೋದು ಹೇಗೆ? ಆದರೂ ಗೊತ್ತಿರುವ ಅಪರೂಪದ ವಿದ್ಯೆ ಪ್ರಯೋಗ ಮಾಡಿದ್ರೆ ತಪ್ಪಿಲ್ಲ. ಮಾಡುವ ಕೆಲಸವನ್ನ ಶ್ರದ್ಧೆಯಿಂದ ಮಾಡಿಬಿಟ್ಟರಾಯ್ತು ಅಂತ ನಿರ್ಧರಿಸಿಯೇ ಮೊದಲ ದಿನ ತರ್ಜನಿಗೆ ದರ್ಬೆ ಸುತ್ತಿಕೊಂಡು ಕುಳಿತಿದ್ದ ಅಗ್ನಿನಾಥ. ಅವನಿಗೆ ಕಾತ್ಯಾಯಿನಿ ನೆರವಾಗುತ್ತಿದ್ದಳು. ರಾತ್ರಿಯ ಮೂರನೆಯ ಜಾವದ ತನಕ ಅಪ್ರತ್ಯಕ್ಷ ಹತ್ಯಾ ಪ್ರಯೋಗದ ಕಾರ್ಯ ಜಾರಿಯಲ್ಲಿತ್ತು. ಆ ಪ್ರಯೋಗ ಒಂದು ಹಂತಕ್ಕೆ ಬಂದಿತು ಅಂತ ಅನ್ನಿಸ್ದಾಗ ತರ್ಜನಿಗೆ ಸುತ್ತಿದ ಉಂಗುರ ಕಳಚಿಟ್ಟು ಕೊಂಚ ಸಮಾಧಾನದ ನಗೆ ನಕ್ಕ ಅಗ್ನಿನಾಥ. ಕಾತ್ಯಾಯಿನಿ ಸಂಕಲ್ಪಕ್ಕೆ ಬಳಸಿದ ನೀರನ್ನ ಮಂಟಪದ ಎದುರಿಗೇ ಇದ್ದ ಕಾಡು ಮರವೊಂದರ ಬುಡಕ್ಕೆ ಚೆಲ್ಲಿ ಬಂದಳು. ಮಾರನೆಯ ದಿನವಿಡೀ ಅವರು ದರವೇಶಿ ದಂಪತಿಗಳಂತೆ ಹಳ್ಳಿಯ ಆಸುಪಾಸಿನಲ್ಲಿ ಅಲೆದಾಡ್ತಾ ಇದ್ರು. ಸಂಜೆ ಆಗ್ತಾ ಇದ್ದಂತೆಯೇ ಮತ್ತೆ ಊರಾಚೆಗಿನ ಪಾಳು ಮಂಟಪ ಸೇರ್ಕೊಂಡು ಎರಡನೆಯ ರಾತ್ರಿಯ ಅಂತಿಮ ಸಂಕಲ್ಪಕ್ಕೆ ಅಣಿಯಾದರು. ಅದು ಕಾತ್ಯಾಯಿನಿ ನೋಡುತ್ತಿರುವ ಮೊದಲನೇ ಅಘೋರ ಪ್ರಯೋಗವೇನಲ್ಲ. ಆದರೆ ಹೀಗೆ ಪ್ರಾಣಿಗಳ ಮೇಲೆ ಹತ್ಯಾ ಪ್ರಯೋಗವಾಗುತ್ತಿರೋದನ್ನ ಅವಳು ಹಿಂದೆಂದೂ ಕಂಡಿರಲಿಲ್ಲ. ಅವಳಿಗೆ ಗೊತ್ತು, ಗುರುಬಂಧುವಾದ ಅಗ್ನಿನಾಥ ಕೊಲ್ಲುತ್ತಿರುವುದು ಕೇವಲ ಒಂದು ಕಪ್ಪು ಮಾರ್ಜಾಲವನ್ನಲ್ಲ, ಅದು ಚಿದ್ರಿಯ ಮಾಟಗಾತಿಯನ್ನ ಭೈರವಿ ಪೀಠಕ್ಕೆ ತಲುಪಿಸಬಲ್ಲ ಅಂತಿಮ ಸೋಪಾನ. ಒಂದು ವೇಳೆ ಅಗ್ನಿನಾಥನ ಪ್ರಯೋಗ ಯಶಸ್ವಿಯಾಗಿ ಅವಳು ಇಷ್ಟೊಂದು ಜತನದಿಂದ ಸಾಕಿ ಹಿಮಪರ್ವತದ ತುತ್ತ ತುದಿಗೆ ಕರೆದೊಯ್ದಿರುವ ಕರಿಬೆಕ್ಕು ರಕ್ತ ಕಾರ್ಕೊಂಡು ಸತ್ತು ಮಲಗಿಬಿಟ್ರೆ ಆಗ ಆಗ ಇಳಿತಾಳೆ ತೇಜಮ್ಮ ಬೆಟ್ಟದಿಂದ. ಅವಳು ಇಳಿಯಲೇಬೇಕು. ಅವಳಿಗಿರುವ ತಾಕತ್ತು, ಸಂಕಲ್ಪ ಶಕ್ತಿ, ಈ ಕೆಲವು ದಿನಗಳಲ್ಲೇ ಅವಳು ಗಳಿಸಿಕೊಂಡಿರುವ ಅಗಾಧ ತಂತ್ರಜ್ಞಾನ, ಊಹು, ಯಾವ ಪಿಶಾಚಗಣವೂ ಅವಳಿಗೆ ಅವಳು ಕರೆದೊಯ್ದು ಕಪ್ಪು ಮಾರ್ಜಾಲವನ್ನ ತಂದು ಕೊಡಲಾರವು. ಅದರ ನೆರವಿಲ್ಲದೆ, ಬೆಕ್ಕಿನ ನೆತ್ತರು ಚುಮುಕ್ಸದೆ, ಅಂತಿಮ ಮಂತ್ರಕ್ಕೆ ರಕ್ತ ತರ್ಪಣ ನೀಡದೆ ಭೈರವಿ ಸಿದ್ಧಿಯಾಗೋದು ಸಾಧ್ಯವೇ ಇಲ್ಲ. ಮಾಟಗಾತಿ ಬೆಟ್ಟವನ್ನ ಇಳಿಯಲೇಬೇಕು. ಅಗ್ನಿನಾಥನ ತಂತ್ರ ಫಲಿಸೋದೇ ಆಗ. ಹಿಮಪರ್ವತದಿಂದ ಇಳಿದು ಧರೆಗೆ ಬರುವ ತೇಜಮ್ಮನನ್ನ ಇಲ್ಲೇ ಸ್ತಂಭನಗೊಳಿಸಿ ನಿಲ್ಲಿಸಿದರೆ ಆಮೇಲೆ ಅವಳ ಮೇಲೆ ಅಂತಿಮವಾದ ಮಾರಣ ಪ್ರಯೋಗ ಮಾಡೋದು ಕಷ್ಟವಲ್ಲ. ಒಟ್ಟಿನಲ್ಲಿ ತೇಜಮ್ಮನನ್ನ ಈ ಹಿಮದ ಸರಹದ್ದಿನಿಂದ ಬದುಕಿ ಹಿಂತಿರುಗಲು ಬಿಡಬಾರದು. ಅದು ಅಗ್ನಿನಾಥನ ಖಚಿತ ನಿಲುವು. ಅಗ್ನಿಬಂಧುವಿನ ತೀರ್ಮಾನಗಳು ಎಷ್ಟು ಕರಾರುವಕ್ಕೂ ಆಗಿವೆಯಲ್ಲ ಎಂದು ಆಶ್ಚರ್ಯಗೊಂಡಳು ಕಾತ್ಯಾಯಿನಿ. ಅವತ್ತು ಅವತ್ತು ಅಪ್ರತ್ಯಕ್ಷ ಹತ್ಯಾ ಪ್ರಯೋಗ ರಾತ್ರಿಯಿಡೀ ನಡೆಯಿತು. ಹಳ್ಳಿಯೊಂದರ ಸರಹದ್ದಿನಲ್ಲಿ ಇದ್ದೇವೆ ಎಂಬುದನ್ನು ಮರೆತು ಮುಗಿಲು ಮುಟ್ಟುವಂತೆ ಮೊಳಗುವಂತಹ ಕಂಠದಲ್ಲಿ ಮಂತ್ರಗಳನ್ನ ಉಚ್ಚರಿಸುತ್ತಿದ್ದ ಅಗ್ನಿನಾಥ. ಪೂರ್ತಿ ಕತ್ತಲು ಕಳೆದು ಆಕಾಶದಲ್ಲಿ ಬಲಹೀನ ಸೂರ್ಯ ಮೂಡಿ ಮಂಜಿನ ತೆರೆಗಳ ನಡುವೆ ಒಂದು ಸೂರ್ಯಕಿರಣ ತಳಕ್ಕೆನ್ನುವ ಹೊತ್ತಿಗೆ ಪ್ರಯೋಗದ ಕಟ್ಟಕಡೆಯ ಕ್ರಿಯೆ ಮುಗಿದಿತ್ತು.
ಅಗ್ನಿನಾಥ ಆ ಪ್ರಯೋಗದ ತೀವ್ರತೆಯಿಂದಾಗಿ ಸಣ್ಣಗೆ ಕಂಪಿಸುತ್ತಿದ್ದ. ಕೊಲ್ಲಲಿರುವುದು ಪ್ರಾಣಿಯೇ ಇರಬಹುದು, ಯಕ್ಕಶ್ಚಿತ್ ಮಾರ್ಜಾಲವೇ ಆಗಿರಬಹುದು, ಆದರೆ ಜೀವ ಎಷ್ಟಾದರೂ ಜೀವವೇ ತಾನೆ. ಹೋಗುವ ಪ್ರಾಣ ನರಳದೆ ಹೋಗೋದಿಲ್ಲ. ಕೊಲ್ಲುವವನಿಗೆ ಆ ದಾರುಣತೆಯನ್ನ, ಆ ಪಾಪವನ್ನ, ಅಂಥ ಯಾತನೆಯನ್ನ ಧರಿಸಿಕೊಳ್ಳುವ ಶಕ್ತಿ ಇರಬೇಕು. ಅದೊಂದು ದೊಡ್ಡ ಪ್ರಯಾಸದ ಕೆಲಸ. ಎರಡು ರಾತ್ರಿಗಳ ಕಾಲ ಅತ್ಯಂತ ಶ್ರದ್ಧೆಯಿಂದ ಅದನ್ನ ಮಾಡಿ ಮುಗಿಸಿದ್ದ ಅಗ್ನಿನಾಥ. ಬೆಳ್ಳನೆಯ ಹಿಮಪರ್ವತದ ತುದಿಯಲ್ಲಿ ಒಂದು ಕಡುಗಪ್ಪು ಬೆಕ್ಕು ದಾರುಣವಾದ ದನಿಯಲ್ಲಿ ಒಮ್ಮೆ ಕಿರುಚಿಕೊಂಡು ನೆಲಕ್ಕೆ ಬಿದ್ದು ನೆತ್ತರು ಕಾರಿಕೊಂಡು ವಿಲವಿಲ್ಲನೆ ಒದ್ದಾಡುತ್ತಾ ಪ್ರಾಣ ಬಿಡುವ ದೃಶ್ಯ ಅವನ ಕಣ್ಣು ಮುಂದೆ ಸುಳಿದಂತಾಯಿತು. ಅದಕ್ಕಿನ್ನು ಹೆಚ್ಚು ಹೊತ್ತು ಆಗಲಾರದು ಎಂದು ತನಗೆ ತಾನೇ ಹೇಳಿಕೊಂಡು ಕಾತ್ಯಾಯಿನಿಯೊಂದಿಗೆ ಒಂದೇ ಒಂದು ಮಾತನ್ನೂ ಆಡದೆ ಅದೇ ಮಂಟಪದ ಮೂಲೆಯೊಂದರಲ್ಲಿ ತಲೆಗೆ ಕೈದಿಂಬಾಗಿಟ್ಟುಕೊಂಡು ಮಲಗಿಬಿಟ್ಟ ಅಗ್ನಿನಾಥ. ಕಾತ್ಯಾಯಿನಿ ಮಾತ್ರ ಮಂಟಪದ ಕಂಬವೊಂದಕ್ಕೆ ಒರಗಿಕೊಂಡು ತುಂಬಾ ಹೊತ್ತು ನಿಶ್ಚಲವಾಗಿ ಕುಳಿತಿದ್ದಳು. ಇನ್ನು ಹೆಚ್ಚು ಹೊತ್ತು ಬಾಕಿ ಇಲ್ಲವೆಂಬುದು ಅವಳಿಗೂ ಮನವರಿಕೆಯಾಗಿ ಹೋಗಿತ್ತು. ಮಾಟಗಾತಿ ಬೆಟ್ಟವಿಳಿದೇ ಇಳಿಯುತ್ತಾಳೆ. ಉಳಿದಿರುವುದು ಕೇವಲ ಅಂತಿಮ ಸಮರದ ಸಿದ್ಧತೆ. ಗುರು ಅಗ್ನಿನಾಥ ನೀಡುವ ಪ್ರತಿ ಆದೇಶವನ್ನು ಪಾಲಿಸಲು ತಾನು ಸಿದ್ಧಳಿರಬೇಕು. ಅದಕ್ಕೆ ಬೇಕಾದ ಧೀಶಕ್ತಿ ಮತ್ತು ಸಂಕಲ್ಪ ಶಕ್ತಿಗಳನ್ನ ತಾನು ಮೈಗೂಡಿಸಿಕೊಂಡಿರಬೇಕು ಅಂತ ಅಂದ್ಕೊಂಡ್ಳು. ನಿಶ್ಚಲವಾಗಿ ಬೆಳಕು ಹರಿದು ಎರಡು ತಾಸಾಗಿತ್ತು. ಮಂಜಿನ ತೆರೆಯ ಮಧ್ಯದಿಂದ ಆಗೊಮ್ಮೆ ಈಗೊಮ್ಮೆ ಸೂರ್ಯ ಹೊರಬಿದ್ದು ಮರೆಯಾಗ್ತಾ ಇದ್ದ. ಕಂಬಕ್ಕೆ ಒರಗಿ ಕುಳಿತ ಕಾತ್ಯಾಯಿನಿಗೆ ಕುಳಿತಲ್ಲೇ ಸಣ್ಣ ಮಂಪರು. ಇದ್ದಕ್ಕಿದ್ದಂತೆ ಆ ಮಂಪರು ಇಳಿದು ಹೋಗುವಂತೆ ಛಟ್ಟನೆ ಮೈ ಕೊಡವುಕೊಂಡು ಮಂಟಪದ ಮೂಲೆಯಲ್ಲಿ ಮಲಗಿದ್ದ ಅಗ್ನಿನಾಥ ಎದ್ದು ಕುಳಿತ. ಹಿಮಪರ್ವತದ ತುದಿಯಲ್ಲಿ ಅನೇಕ ದಿನಗಳಿಂದ ತೇಜಮ್ಮನೆಂಬ ಮಾಟಗಾತಿ ಅತ್ಯಂತ ಅಕ್ಕರೆಯಿಂದ ಸಾಕಿಕೊಂಡಿದ್ದ ಅಜೂನಿ ಎಂಬ ಬೆಕ್ಕು ಬಾಯಿಂದ ಕರಣೆ ಕರಣೆ ನೆತ್ತರು ಕಾರ್ಕೊಂಡು ಬಿಲಿಬಿಲಿಗುಟ್ಟುತ್ತಾ ನೆಲಕ್ಕೆ ಬಿದ್ದ ಸತ್ತ ಕ್ಷಣವದು. ಅಗ್ನಿನಾಥನ ಮುಖದಲ್ಲಿ ಮೊದಲ ಗೆಲುವಿನ ಮಂದಹಾಸವಿತ್ತು. ಕಾತ್ಯಾಯಿನಿಯ ಕಣ್ಣುಗಳಲ್ಲಿ ಆನಂದದ ಹೊಳೆ. ಬೆಟ್ಟವಿಳಿಯದೆ ಮಾಟಗಾತಿಗೆ ಗತ್ಯಂತರವಿರಲಿಲ್ಲ. ಅವಳಿಗೆ ಬೇರೆ ದಾರಿಯಾದರೂ ಏನಿದೆ? ಭೈರವಿ ಸಿದ್ಧಿ ವಿಫಲಗೊಂಡ ಮೇಲೆ ಮಂಜು ಬೆಟ್ಟದಲ್ಲಿ ಅವಳಿಗೆ ಏನು ಕೆಲಸ? ಇಳಿದೇ ಇಳಿಯುತ್ತಾಳೆ ಮನಸ್ಸಿನಲ್ಲೇ ಹೇಳ್ಕೊಂಡ್ಲು ಕಾತ್ಯಾಯಿನಿ. ಬೆಟ್ಟ ಅವಳು ಇಳಿಯಬೇಕಿಲ್ಲ ಕಾತ್ಯಾಯಿನಿ, ನಾವು ಹತ್ತಬೇಕು. ಈಗ ಸಿದ್ಧಳಾಗು. ಪರಮವಂಚಕಿ ಅವಳು ಯಾವ ದಿಕ್ಕಿನಿಂದ ಧರೆಗೆ ಇಳಿಯುತ್ತಾಳೆ ಎಂಬುದನ್ನ ನಾವಿಬ್ಬರೂ ಊಹಿಸಲಾರೆವು. ಆದರೆ ಅವಳು ಇಳಿದು ಬರಬಹುದಾದ ಖಚಿತ ದಿಕ್ಕುಗಳು ಮಾತ್ರ ಎರಡೇ ಇವೆ ಅನ್ನಿಸ್ತಾ ಇದೆ. ಆಚೆಯಿಂದ ಇಳಿದರೆ ಟಿಬೇಟದ ಗಡಿಗೆ ಸೇರುತ್ತಾಳೆ, ಅವಳಿಗೆ ಅಲ್ಲಿ ಕೆಲಸವಿಲ್ಲ. ಇನ್ನೊಂದು ತುದಿಯಿಂದ ಇಳಿದರೆ ಚೀನದ ಸರಹದ್ದು ದಾಟಬೇಕಾದೀತು, ಅಲ್ಲೇನು ಮಾಡಿಯಾಳು. ಇನ್ನು ಉಳಿದಿರುವುದು ಈಶಾನ್ಯ ಮತ್ತು ಆಗ್ನೇಯದ ಎರಡೇ ದಿಕ್ಕುಗಳು. ಒಂದು ಕಡೆಯಿಂದ ನೀನು ಆರೋಹಣವನ್ನ ಆರಂಭಿಸು, ಇನ್ನೊಂದು ದಿಕ್ಕಿಗೆ ನಾನು ಹತ್ತುತ್ತೇನೆ. ನೆನಪಿರಲಿ ಕಾತ್ಯಾಯಿನಿ, ಅದು ಸಾವಿನ ಮೇಲೆ ಸವಾರಿಯಾಗಿ ಬರುವ ಕಾರ್ಕೋಟಕದಂತಹ ಹೆಂಗಸು, ಎಂಥವರನ್ನು ವಂಚಿಸಬಲ್ಲ ಮಹಾಮಾಯಾವಿ. ಅವಳೆಡೆಗೆ ಒಂದೇ ಒಂದು ಕ್ಷಣಕ್ಕೂ ಕರುಣಾಭಾವ ತಾಳಬೇಡ, ನೇರವಾಗಿ ಕೊಂದುಬಿಡು. ನಿನ್ನ ಒಂದೇ ಒಂದು ಪ್ರಹಾರ ಸಾಕು ಆ ವೃದ್ಧ ಮಾಟಗಾತಿಯನ್ನ ಕೊಲ್ಲಲಿಕ್ಕೆ. ಕರುಣೆಯ ಅಂಶವನ್ನ ಮಾತ್ರ ಮನಸ್ಸಿಗೆ ತಂದುಕೊಳ್ಳಬೇಡ. ನೀನಿನ್ನು ಹೊರಡು, ವಿಜಯ ನಮ್ಮದಾಗಲಿ. ಶಂಭೋ ಶಂಕರ ಎಂದು ಆದೇಶಿಸಿದವನೇ ಮುಂದಕ್ಕೆ ಬಾಗಿ ಪಾದಕ್ಕೆ ಹಣೆ ಹಚ್ಚಿದವಳನ್ನ ಮನದಲ್ಲಿ ಆಶೀರ್ವದಿಸಿ ಎದುರಿಗಿದ್ದ ಹಳ್ಳಿಯನ್ನ ಸೀಳ್ಕೊಂಡು ದಾಪುಗಾಲಿಡುತ್ತಾ ಅಗ್ನಿನಾಥ ನಡೀತಾ ಇದ್ದ. ಹತ್ತಲಿರುವ ಬೆಟ್ಟ ಒಂದೇ ಅಲ್ಲ, ಹತ್ತಲು ಆರಂಭಿಸಿದ ಮೇಲೆ ತನ್ನ ಬದುಕಿನ ಪ್ರತಿಕ್ಷಣವೂ ದುರ್ಗಮವೇ ಎಂಬುದು ಕಾತ್ಯಾಯಿನಿಗೆ ಅತ್ಯಂತ ಚೆನ್ನಾಗಿ ಗೊತ್ತಿತ್ತು. ಅದೊಂದು ವಿಷಯದಲ್ಲಿ ಅವಳು ಅಘೋರ ಹಠ ಮಾಡಲು ಮುಂದಾಗಿರಲಿಲ್ಲ. ಮೈತುಂಬ ಕಾವಿ ಹೊದ್ದಿದ್ದಳು. ಇದ್ದುದರಲ್ಲೇ ತನ್ನನ್ನು ತಾನು ಬೆಚ್ಚಗಿಟ್ಟುಕೊಳ್ಳುವಂತಹ ಪ್ರಯತ್ನವದು. ಆದರೆ ಅಗ್ನಿನಾಥನದ್ದು ಯಥಾಪ್ರಕಾರದ ಅಘೋರ ಹಠ. ಅವನು ಕಾತ್ಯಾಯಿನಿಯಿಂದ ಬೇರ್ಪಟ್ಟ ಮೇಲೆ ಕೇವಲ ಒಂದು ಕೌಪಿನ ಧರಿಸಿದ್ದ. ಹಿಮದ ತಪ್ಪಲಿನಲ್ಲಿ ಬೀಸುತ್ತಿದ್ದ ಚಳಿಗಾಳಿಗೆ ಆರಂಭದಲ್ಲಿ ದೇಹ ಕೊಂಚ ಥರಗುಟ್ಟಿದಂತಾದರೂ ಹಠಕ್ಕೆ ಬಿದ್ದು ಪರ್ವತವನ್ನ ಒಂದೇ ಉಸಿರಿನಲ್ಲಿ ಹತ್ತಿ ಮುಗಿಸುವವನಂತೆ ಬಿರುಸಾಗಿ ಆರೋಹಣ ಮಾಡತೊಡಗಿದ್ದರಿಂದ ದೇಹದಲ್ಲಿ ಒಂದು ತೆರನಾದ ಶಾಖ ಉತ್ಪತ್ತಿಯಾಗಿ ಅವನು ಮತ್ತಷ್ಟು ಉತ್ಸಾಹದಿಂದ ಹತ್ತೋದು ಸಾಧ್ಯವಾಗ್ತಾ ಇತ್ತು. ಕಾತ್ಯಾಯಿನಿಗೆ ಅವನಿಗೆ ಇದ್ದಂತಹ ಅವಸರ ಇರಲಿಲ್ಲ. ಅದೇಕೋ ಆ ಮಂಟಪದಿಂದ ಹೊರಡೋ ಕ್ಷಣದಲ್ಲೇ ಈ ಚಿದ್ರಿಯ ಮಾಟಗಾತಿ ತನಗಲ್ಲ, ಅವಳು ಬೆಟ್ಟದ ಇನ್ನೊಂದು ಇಳುಕಿನಲ್ಲಿ ಇಳಿಯುತ್ತಾ ಬಂದು ಅಗ್ನಿನಾಥನಿಗೆ ಎದುರಾಗ್ತಾಳೆ. ಅವಳೇನಿದ್ದರೂ ಅಗ್ನಿನಾಥನಿಗೆ ಬಲಿಯಾಗಬೇಕಾದ ಕ್ಷುದ್ರ ಜಂತು ಅಂತ ಅನ್ನಿಸ್ಬಿಡ್ತು. ಹಾಗಂತ ಕಾತ್ಯಾಯಿನಿ ಯುದ್ಧಕ್ಕೆ ಸಿದ್ಧಳಾಗದ ಬಲಹೀನಳೂ ಅಲ್ಲ, ಅಧೈರ್ಯಶಾಲಿಯೂ ಅಲ್ಲ. ಅಘೋರರ ಅಸಲಿ ಕ್ಷೇತ್ರವಾದ ಗೌರಿ ವಿಹಾರದಲ್ಲಿ ಪರಮಗುರು ಕಪಾಲನಾಥ ಮತ್ತು ಯಂತ್ರನಾಥರ ಸಾನ್ನಿಧ್ಯದಲ್ಲಿ ತಯಾರಾದವಳು. ಅವಳ ತಾಕತ್ತು ಎಂತಹದ್ದು ಎಂಬುದು ತೇಜಮ್ಮನಿಗೂ ಗೊತ್ತು. ಇಡೀ ಹದಿನಾರು ವರ್ಷ ಕಾಲ ಕಾತ್ಯಾಯಿನಿಯ ಪಕ್ಕದ ಕುಟೀರದಲ್ಲೇ ಇದ್ದು ಅವಳ ಬೆಳವಣಿಗೆಯ ಪ್ರತಿ ಹಂತವನ್ನೂ ಗಮನಿಸಿದ್ದಾಳೆ. ಕಾತ್ಯಾಯಿನಿಯ ಒಂದೇ ಒಂದು ಹೊಡೆತಕ್ಕೂ ತಾನು ಈಡಾಗಲಾರಳು ಎಂಬುದು ಚೆನ್ನಾಗಿಯೇ ಗೊತ್ತಿದೆ.
ಆದರೆ ಆದರೆ ಇಲ್ಲಿ ನೇರ ಯುದ್ಧಕ್ಕಿಂತ ಮಂತ್ರಯುದ್ಧದ, ತಂತ್ರಯುದ್ಧದ ಸಾಧ್ಯತೆಯೇ ಹೆಚ್ಚು. ಆ ವಿಷಯದಲ್ಲೂ ತೇಜಮ್ಮ ಕಾತ್ಯಾಯಿನಿಗೆ ಮುಖಾಮುಖಿ ಆಗಲಾರಳು. ಭೈರವಿ ಸಿದ್ಧಿಯಾಗ್ಬಿಟ್ಟಿದ್ರೆ ಆ ಮಾತೇ ಬೇರೆ. ಆದರೆ ಮಾಟಗಾತಿ ಬರಿಗೈಯಲ್ಲಿ ಬೆಟ್ಟವಿಳಿಯುತ್ತಿದ್ದಾಳೆ. ಅಲ್ಲಲ್ಲಿ ದೊರಕುವ ಪುಟ್ಟ ಪುಟ್ಟ ಹಿಮದ ಗುಹೆಗಳಲ್ಲಿ ದಣಿವಾರಿಸಿಕೊಳ್ಳುತ್ತಾ ಪರ್ವತದ ಮಂಜಿನೊಂದಿಗೆ, ಅದರ ತಂಪಿನೊಂದಿಗೆ, ಕಣ್ಣು ಕುಕ್ಕುವ ಬಿಳುಪಿನೊಂದಿಗೆ ಸಂಧಾನ ಮಾಡಿಕೊಳ್ಳುತ್ತಾ ನಿಧಾನವಾಗಿ ಬೆಟ್ಟವನ್ನ ಏರ್ತಾ ಇದ್ಲು ಕಾತ್ಯಾಯಿನಿ. ಈಗಲ್ಲದಿದ್ದರೂ ಗೌರಿ ವಿಹಾರ ತಲುಪಿದ ಮೇಲೆ ಒಂದೇ ಒಂದು ಸಲ ತಾನು ಆಗಷ್ಟೇ ಕಲಿತ ವರ್ಣವಿದ್ಯಾ ಪ್ರಯೋಗವನ್ನ ಯಾವುದಾದರೂ ಒಂದು ಕ್ಷುದ್ರ ಜೀವದ ಮೇಲೆ ಮಾಡಿ ನೋಡಬೇಕು ಅಂತ ಏರು ದಾರಿಯುದ್ದಕ್ಕೂ ಅಂದುಕೊಂಡಳು. ಹಿಮಪರ್ವತದ ಸೊಂಟದ ಮೇಲೆ ಅವಳು ಕಳೆದ ಮೊದಲ ರಾತ್ರಿ ನಿರಾತಂಕವಾಗಿಯೇ ಇತ್ತು. ಪುಟ್ಟ ಗುಡಿಯೊಂದರಲ್ಲಿ ಇದ್ದಿದರಲ್ಲೇ ಬೆಚ್ಚಗೊಂದು ಜಾಗ ಮಾಡಿಕೊಂಡು ಎಂದಿನಂತೆ ಸಂಕಲ್ಪ ಪಠಿಸಿ ಚಿಕ್ಕದೊಂದು ಕಪಾಲ ನೃತ್ಯ ಮಾಡಿ ಹೆಗಲ ಚರ್ಮದ ಚೀಲದಲ್ಲಿದ್ದ ಸೋಮರಸದ ಎರಡು ಗುಟುಕು ಸೇವಿಸಿ ನಿರಾತಂಕವಾಗಿ ನಿದ್ರೆ ಮಾಡಿದಳು. ಅತ್ಯಂತ ನಿಶಬ್ದವಾಗಿದ್ದ ಹಿಮದ ಬೆಟ್ಟದ ಯಾವ ಮೂಲೆಯಲ್ಲೂ ಮಾಟಗಾತಿ ಹೆಜ್ಜೆ ಊರಿದರೂ ಅದು ಅವಳಿಗೆ ಕೇಳಿಸುವಂತಿತ್ತು. ಎರಡನೆಯ ಹಗಲು ಬೇಗನೆ ಎದ್ದು ಪ್ರಯಾಣ ಮುಂದುವರಿಸಿದ ಕಾತ್ಯಾಯಿನಿಗೆ ದಾರಿ ಸರಿಯುತ್ತಿರೋದೇ ಗೊತ್ತಾಗದಷ್ಟು ವೇಗವಾಗಿ ನಡೆಯಲು ಸಾಧ್ಯವಾಗಿತ್ತು. ಬಹುಶಃ ಇನ್ನೆರಡು ದಿನಗಳ ಆರೋಹಣ ಮುಂದುವರಿಸಿದ್ರೆ ಬೆಟ್ಟದ ನೆತ್ತಿಯನ್ನೇ ತಲುಪಿಬಿಡ್ತೇನೆ ಅಂತ ಅಂದ್ಕೊಂಡ್ಳು ಕಾತ್ಯಾಯಿನಿ. ಹತ್ತುತ್ತಾ ಹೋದಂತೆಲ್ಲ ಬೆಟ್ಟ ಕಡಿದಾಗತೊಡಗಿತ್ತು. ಗುಹೆಗಳು ವಿರಳವಾದವು. ರಾತ್ರಿ ಕತ್ತಲು ಕವಿಯುವ ಮೊದಲೇ ಯಾವುದಾದರೊಂದು ಗುಹೆ ನೋಡಿಕೊಳ್ಳಬೇಕಂತ ಅಂದ್ಕೊಂಡ್ಳು. ಆದರೆ ಸೂರ್ಯ ಮರೆಯಾಗಿ ಒಂದು ಮಂದ್ರ ಬೆಳಕು ಉಳಿದು ಇನ್ನೇನು ಆ ಬೆಳಕು ಕತ್ತಲೊಳಕ್ಕೆ ಮಗುಚಿಕೊಳ್ಳುವ ಹೊತ್ತಾದರೂ ಕಾತ್ಯಾಯಿನಿಗೆ ಅನುಕೂಲಕರವೆನಿಸುವಂತಹ ಗುಹೆ ಕಾಣಲಿಲ್ಲ. ಹತ್ತುವ ದಾರಿ ಕೊಂಚ ಬದಲಾಯಿಸಿ ಎಡಕ್ಕೆ ನಡೆದು ಸರಸರನೆ ಕಣ್ಣಾಡಿಸಿದಳು. ಬೆಟ್ಟದ ಇಳಿಜಾರಿನಲ್ಲಿ ಸಣ್ಣದ್ದೊಂದು ಕಿಂಡಿ ಕಾಣಿಸ್ದಂತಾಯಿತು. ಅವಸರ ಅವಸರವಾಗಿ ಅದರ ಕಡೆಗೆ ಹೆಜ್ಜೆ ಹಾಕಿದವಳೆ ಅತ್ಯಂತ ಕಿರಿದಾದ ಬಾಯಿದ್ದ ಆ ಗುಹೆಯೊಳಕ್ಕೆ ನುಗ್ಗಿ ಇದೊಂದು ರಾತ್ರಿಯ ಮಟ್ಟಿಗೆ ಮಲಗಲು ತಾವು ದೊರಕಿತಲ್ಲ ಎಂದು ನಿಟ್ಟುಸಿರಾದಳು. ಗುಹೆ ಅವಳು ಊಹಿಸಿದ್ದಕ್ಕಿಂತ ಕೊಂಚ ದೊಡ್ಡದಿತ್ತು, ಬೆಚ್ಚಗಿತ್ತು. ಅದರ ಬಾಯಿ ಕಿರಿದಾಗಿತ್ತಾದ್ದರಿಂದ ತೀರಾ ಕುಳಿರ್ಗಾಳಿ ಒಳನುಗ್ಗುತ್ತಿರಲಿಲ್ಲ. ಗುಹೆಯ ಆಳ ಎಷ್ಟಿದೆ ಎಂಬುದು ಗೊತ್ತಾಗದಂತಹ ದಟ್ಟ ಕತ್ತಲಿದ್ರಿಂದ ಕಾತ್ಯಾಯಿನಿ ಬಾಗಿಲಲ್ಲೇ ಗುಹೆಯ ಬಂಡೆಗೆ ಒರಗಿಕೊಂಡು ತುಸು ಹೊತ್ತು ಕುಳಿತಂದು ಪ್ರತಿನಿತ್ಯದ ಮಲಗುವ ಮುಂಚಿನ ಪರಿಪಾಠದಂತೆ ಸಂಕಲ್ಪ ಪಠಿಸಲು ಅನುವಾದಳು.
ಹಾಗೆ ಹಾಗೆ ಅವಳು ಪದ್ಮಾಸನ ಹಾಕುತ್ತಿರುವಾಗಲೇ ಗುಹೆಯ ಒಂದು ಬದಿಯಿಂದ ಏನೋ ಸರಿದ ಸದ್ದಾದದ್ದು. ಕಾತ್ಯಾಯಿನಿ ಅದರತ್ತ ಕಣ್ಣರಳಿಸಿ ನೋಡಿದ್ದು ಮತ್ತು ಅವಳು ಕನಸು ಮನಸ್ಸಿನಲ್ಲಿಯೂ ಊಹೆ ಮಾಡಿದಂತಹ ರೀತಿಯಲ್ಲಿ ಚಿದ್ರಿಯ ಭಯಾನಕ ಮಾಟಗಾತಿ ತೇಜಮ್ಮ ಪ್ರಕಟವಾದದ್ದು. ಒಂದು ಅರೆ ಕ್ಷಣ ಕಾತ್ಯಾಯಿನಿಯ ಎದೆ ಬಡಿತವೇ ಸ್ತಬ್ಧವಾಗಿ ಹೋದಂತಾಯಿತು. ಕಾತ್ಯಾಯಿನಿ ತೇಜಮ್ಮ ಎದುರಾ ಎದುರು ನಿಂತಿದ್ದಾರೆ.